ಏನು ಚಂದ ಸರ್. ನಾವು ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ಕಜ್ರಿ ಗ್ರಾಮದ ರೈತರು ಕರಿಯಪ್ಪ ದಿಳ್ಯಪ್ಪ ಕನ್ನಮ್ಮನವ್ರು ಅಂತಂದು ಅವರೆಲ್ಲ ಇದು ಈ ಹೊಲದಲ್ಲಿ 702 ಅಂತಂದು ಟೆರಾ ಕಂಪ್ನಿದು ಬೀಜ ಹಾಕಿದ್ದೀವಿ ಸರ್. ಚೆನ್ನಾಗಿದೆ ಇದು, ತೆನಕಟ್ಟೆ ಚೆನ್ನಾಗಿದೆ ಮತ್ತು ಇಲ್ಲಿ ಕಾಳಿದೆಯಲ್ಲ ಅದೇ ಥರ ಕಾಳು ಬರುತ್ತೆ, ಸಿಪ್ಪಿ ಪೂರ್ತಿ ಕವರ್ ಆಗುತ್ತೆ, ಅದರಿಂದ ಕಾಳು ಕೆಡಲ್ಲ. ಆಮೇಲೆ ಪೆಂಡು ಅತಿ ಚಿಕ್ಕದಾಗಿರುತ್ತೆ, ಅದರಿಂದ ಕಾಳಿನ ಸುತ್ತು ಜಾಸ್ತಿ ಬರುತ್ತೆ. 16ರಿಂದ 18 ಕಾಳು ಸುತ್ತು ಬರುತ್ತೆ ಮತ್ತು ಒಂದು ಎಕರೆಗೆ 30ರಿಂದ 35 ಕ್ವಿಂಟಲ್ವರೆಗೂ ಇಳುವರಿ ಬರುತ್ತೆ. ಚೆನ್ನಾಗಿದೆ. ಈ ಸಲ ಬ್ಯಾಸಗಿ ಒಳಗೂ ನಾವು ಇದನ್ನ ರೆಕಮೆಂಡ್ ಮಾಡಿದ್ದೀವಿ. ಆಮೇಲೆ ಒಂದೇ ಥರ ಲೆವೆಲ್ ಇದೆ, ಸೊಪ್ಪಿ ಬೀಳಲ್ಲ, ವಿಲ್ಟ್ ಇಲ್ಲ, ಯಾವುದೇ ಥರದ ರೋಗ ಯಾವ ಬಂದಿಲ್ಲ. ನೋಡ್ರಿ, ಸೊಪ್ಪಿ ಭಾಳ ಗಟ್ಟಿಮುಟ್ಟೈತ್ರಿ, ಒಟ್ಟ ಬಿದ್ದಿಲ್ಲ ಸೊಪ್ಪಿದು. 7ರಿಂದ 8 ಎಷ್ಟೇ ಮಳೆ ಆದ್ರೂ ಬಿದ್ದಿಲ್ಲ, ಚೆನ್ನಾಗಿದೆ, ಒಳ್ಳೇದಿದೆ. ಬ್ಯಾಸಿಗೆಗೆ ನಾವು ಇದನ್ನೇ ರೆಕಮೆಂಡ್ ಮಾಡಿದ್ದೀವಿ, ಎಲ್ಲರೂ ಹಾಕ್ರಿ ಅಂತಂದು. Tierra 02 ಅಂತಂದು ಇದನ್ನೇ ಹಾಕ್ರಿ ಅಂತ ಹೇಳಿದ್ದೀವಿ, ನಾವು ಹಾಕ್ತೀವಿ. ಇದು Tierra 702 ಅಂತ ಇದೆ ಅಲ್ಲ ಸರ್, ಇದು ಎಲ್ಲ ಹವಾಮಾನಕ್ಕೂ ಹೊಂದಿಕೊಳ್ಳುವಂಥ ವೆರೈಟಿ ಇದೆ. ಬೇಸಿಗೆಯಲ್ಲಿ ಹಾಕ್ಬೋದು, ಮಳೆಗಾಲದಲ್ಲಿ ಹಾಕ್ಬೋದು, ಎಲ್ಲ ಟೈಮ್ನಲ್ಲೂ ಚೆನ್ನಾಗಿ ಬರುತ್ತೆ. ಆಮೇಲೆ ಕಾಳಿನ ವೇಟು ಚೆನ್ನಾಗಿದೆ.